ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ ಇವತ್ತಿನ ದಿನ ಈ ಒಂದು Gadag nagaradalli ಬರುವಂಥ tontadarya mathada jatre ಮಹೋತ್ಸವ ಐತಿ. ಆ ಒಂದು ಜಾತ್ರೆ ಒಳಗೆ ಬಂದಂಥ ವಿಶೇಷ ಒಂದು chakragana. ಆ ಒಂದು ಚಕ್ರಗಾನದೊಳಗೆ ಪ್ರಕಾರಗಳದಾವು ನೋಡ್ರಿ. ಎಷ್ಟು ಥರದ ಚಕ್ರಗಾನಗಳದಾವು ನೋಡ್ರಿ. ಇದ್ರೊಳಗೆ ಹತ್ತಿ ಒಂಥರ ಆಟ ಆಡೋದು. ಇದ್ರೊಳಗೆ ಹತ್ತಿ ಕುಂತ್ರ ಈ ಥರ ಆಟ ಆಡುವಂಥ ಒಂದು ಚಕ್ರಗಾನಗಳದಾವು ನೋಡ್ರಿ. ಇದು ಒಂದು ಈ ಥರ ತೊಟ್ಟಲ್ದ ಆಕಾರದೊಳಗೆ ತಿರುಗ್ತಾ ಇದ್ರೆ ಇದು ನೋಡ್ರಿ, ಈಗ ಟೀ ಆಕಾರ ಐತಲ್ಲ, ಇದು ನೋಡ್ರಿ ಯಾವ ಥರ ತಿರುಗತ್ತೆ, ಇಡೀ ಸುತ್ತಲೂ ಹಾಕ್ತದೆ ಇದು ರೌಂಡ್. ಬರ್ರಿ, ಇಂಥ ಒಂದು ವಿಶೇಷಗಳು ಇದ್ರೊಳಗೆ ಆಟ ಆಡುವಂಥ ಒಂದು ಮಜಾ ನೋಡೋಣ ಬರ್ರಿ. ನೋಡ್ರಿ, ಈ ಒಂದು ಚಕ್ಕರ ಗಾನದೊಳಗೆ ನೋಡ್ರಿ, ಇದು ಎಷ್ಟು ದೊಡ್ಡದೈತಿ ಇದು. ಇದ್ರೊಳಗೆ ತೊಟ್ಲುಗಳದಾವ ನೋಡ್ರಿ. ಇಲ್ಲಿ ಹಿಂಗ ಇಲ್ಲಿ ತೊಟ್ಲುಗಳ ಕಾಣ್ತಾವು. ಈ ತೊಟ್ಟಲ್ದೊಳಗೆ ಹಿಂಗ ಇಲ್ಲಿ ಜನರು ಕುಂತಿರ್ತಾರ ನೋಡ್ರಿ. ಇಲ್ಲಿ ಹತ್ತಾಕಿನ್ನೂ ಜನರು ಸಾಲಾಗಿ ನಿಂತಾರ ನೋಡ್ರಿ. ಇದರ ಪ್ರಕಾರನ ಇಲ್ಲಿ ಒಂದು ನೋಡ್ರಿ, ಈಗ ಆಳಂಬಿ ಥರ ಕಾಣ್ತೈತಿ ಈಗ ಇಲ್ಲಿ ನೋಡ್ರಿ. ಇಲ್ಲಿ ಇದ್ರ ಸುತ್ತಲೂ ಹೊರಗಡೆ ಕುಂತಿರ್ತಾರ ಜನರು. ಇದಕ್ಕೆ ತಿರುಗ್ತಾ ತಿರುಗ್ತಾ ಕೆಳಗನು ಸರಿತೈತಿ. ಹಿಂಗ ನೋಡ್ರಿ, ಕೆಳಗೆ ಬಂತು. ಆ ನಂತರ ಇದನ್ನ ತಿರುಗಿಸ್ತಾ ಮೇಲಿನ ಒಯ್ತಾರ. ಮೇಲೆ ಹೋದಾಗ ಹೆಂಗಿರುತ್ತೆ ನೋಡೋಣ. ಅದ್ರ ಪ್ರಕಾರ ನೋಡ್ರಿ, ಇಲ್ಲೊಂದು ಈಗ ಕೆಳಗಡೆ ಹ್ಯಾಮರ್ಗತೆ ಕಾಣ್ತದ ನೋಡ್ರಿ, ಒಂದು ಸುತ್ತಿಗೆ ಟೈಪ್ ಕಾಣ್ತೈತಿ. ಮೇಲೆ ಹೋದ್ರೆ ಈಗ ಟೀ ಆಕಾರದೊಳಗೆ ಕಾಣ್ತೈತಿ ನೋಡ್ರಿ. ಇಲ್ಲಿ ಇದನ್ನು ಆಡಾಕ ಇಲ್ಲಿ ಜನರು ಬರ್ತಾರ ನೋಡ್ರಿ. ಅದನ್ನ ಆಡಾಕ ಈಗ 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 ಆಲ್ರೆಡಿ ಈಗ ಚಾಲೋ ಐತೆ. ಅದ್ರೊಳಗೆ ಕುಂತ ಕೆಲವೊಬ್ರು ಆಡಾಕತ್ತಾರ. ಒಟ್ಟು ಅದು ಸ್ಟಾರ್ಟ್ ಆಗೈತಿ ನೋಡ್ರಿ. ಇನ್ನೂ ಇದ್ರ ಪ್ರಕಾರ ಬೇರೆ ಬೇರೆ ಥರದೂ ಅದಾವು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತದೆ ನೋಡ್ರಿ. ಇದು ಮ್ಯಾಲೆ ಹೋಗೋದು, ಇದ್ರೊಳಗೆ ಕುಂದಿರ್ತಾರ. ಇಲ್ಲೊಬ್ರು ಕುಂತಾರ ನೋಡ್ರಿ. ಇದು ತಿರುಗ್ತಾ ತಿರುಗ್ತಾ ಆಗ ಮೇಲೆ ಹತ್ತಿಸ್ತಾರ ಇದನ್ನ. ಇದು ದೊಡ್ಡ ಚಕ್ರಗಾನ ನೋಡ್ರಿ. ತೊಟ್ಲುಗಳದಾವು ನೋಡ್ರಿ. ಅದು ಈಗ ಸ್ಟಾರ್ಟ್ ಆಗತ್ತ, ಹತ್ತಾಕ ಜನರು ಹೊಂಟ್ರ ನೋಡ್ರಿ. ಇಷ್ಟ ಹತ್ರ ಐತಿ ನೋಡ್ರಿ ಇದು. ನೋಡ್ರಿ, ಇಲ್ಲಿ ತೊಟ್ಲುಗಳದಾವು ನೋಡ್ರಿ. ಇಲ್ಲಿ ಇದ್ರೊಳಗೆ ಹತ್ತಿ ಕುಂತಾಗ ಮೇಲಿನಿಂದ ಕೆಳಗೆ ಈ ಥರ ಹಿಂಗೆ ರೌಂಡ್ ಸುತ್ತ ಹಾಕಿದಾಗ ನೋಡ್ರಿ, ಕೆಲವೊಬ್ರಿಗೆ ಎಷ್ಟೆಲ್ಲ ಚೀರಾಟ, ಎಷ್ಟೆಲ್ಲ ತೊಂದರೆ, ಎಷ್ಟೆಲ್ಲ ಒಬ್ರಿಗೆ ಹೆದರಿಕೆ ಬರ್ತೈತಿ ನೋಡ್ರಿ. ಅದ ಪ್ರಕಾರ ಇಲ್ಲಿ ನೋಡ್ರಿ, ಸಣ್ಣ ಮಕ್ಳಿಗೂ ಆಡಾಕ ನೋಡ್ರಿ ಸಣ್ಣ ಸಣ್ಣ ಬೈಕ್ ಅದಾವು ನೋಡ್ರಿ. ಅಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಒಟ್ಟಾರೆ ಟಿಕೆಟ್ ತೆಗಿಸಿ ನಿಂತಾರ.
ಒಂದು ಬ್ಯಾಚಿನೊಳಗೆ ಬಿಟ್ಟಿರ್ತಾರಲ್ಲ, ಅವ್ರ ಪಾಳೆ ಟೈಮಿಂಗ್ ಮುಗಿದಿಂದ ಇಳ್ದಿಂದ ಇವ್ರನ್ನ ಹತ್ತಿಸ್ತಾರ. ಬರ್ರಿ, ಇಲ್ಲಿ ಒಂದು ನೋಡ್ರಿ, ಈಗ ತೊಟ್ಟಲ್ದ ಆಕಾರ ಐತಿ. ಇದು ತೊಟ್ಲ ಯಾವ ಥರ ತೂಗುತ್ತಲ್ಲ ಆ ಶೇಪ್ನಾಗ ತೂಗುತ್ತೆ ನೋಡ್ರಿ. ಇಲ್ಲಿ ಈಗ ಇದ್ರೊಳಗಡೆ ಕುಂತಾರ ನೋಡ್ರಿ ಇಲ್ಲಿ. ಈಗ ಸ್ಲೋ ಆಗೈತಿ, ಜಸ್ಟ್ ಈಗ ಸ್ಟಾರ್ಟ್ ಆಗತೈತಿ ಇದು. ಇದು ಜೋರಾಗಿ ಈ ಥರ ತೊಟ್ಟಿಲ್ದ ಆಕಾರ ತೂಗಾಕತ್ತೀವಿ ಅಂತಂದ್ರೆ ಅದ್ರೊಳಗೆ ಇದ್ದಂಥ ಪ್ರೇಕ್ಷಕರು, ಅದ್ರೊಳಗೆ ಇದ್ದಂಥವ್ರು ಎಷ್ಟು ಸಂಕಟ ಪಡ್ತಾರೆ, ಎಷ್ಟೊಂದು ಚೀರಾಡ್ತಾರೆ, ಎಷ್ಟೊಂದು ಭಯಭೀತರಾಗ್ತಾರೆ ನೋಡ್ರಿ, ಎಷ್ಟೊಂದು ಹೆದರ್ಕೋತಾರೆ ನೋಡಾಕಂತ್ರಿ. ನೋಡ್ರಿ, ಇಲ್ಲಿ ಕೆಲವೊಬ್ಬರು ಆಡಿ ಬಂದರು. ಇನ್ನೂ ಇದ್ರ ಜೊತೆಗೆ ಬೇರೆ ಬೇರೆ ಥರದ ಆಟಗಳೂ ಅದಾವ ನೋಡ್ರಿ. ದೊಡ್ಡವ್ರಿಗೆ ಅಷ್ಟೇ ಅಲ್ದ ಸಣ್ಣ ಮಕ್ಕಳಿಗೂ ಕೆಲವೊಂದು ಸಣ್ಣ ಪ್ರಮಾಣದ ಆಟದೊಳಗೆ ಅದಾವ ಇಲ್ಲಿ ಆಟಗಳದಾವು ನೋಡ್ರಿ. ಇವು ತೊಟ್ಲುಗಳದ ನೋಡ್ರಿ, chakragana, ದೊಡ್ಡ ಪ್ರಮಾಣದ chakragana ಇದು ನೋಡ್ರಿ. ಇಲ್ಲಿ ತೊಟ್ಲುಗಳ ಕಾಣ್ತಾವು. ಇದು ಇನ್ನೂ ಪೂರ್ತಿ ತುಂಬಿಲ್ಲ, ತುಂಬಿದ ನಂತರ ಅದನ್ನ ಸ್ಟಾರ್ಟ್ ಮಾಡ್ತಾರ ನೋಡ್ರಿ. ಅದರ ಪ್ರಕಾರ ನೋಡ್ರಿ, ಇಲ್ಲಿ ಒಂದು ಯಾವ ಥರ ಐತಿ ನೋಡ್ರಿ. ಇಲ್ಲಿ ಹೆಲಿಕಾಪ್ಟರ್ ಗತೆ ಕಾಣ್ತೈತಿ ನೋಡ್ರಿ. ಇಲ್ಲಿ ಸಣ್ಣ ಮಕ್ಕಳನ್ನ ಇದ್ರೊಳಗೆ ಕುಂದ್ರಿಸ್ಯಾರ. ಇದು ಸಣ್ಣ ಪ್ರಮಾಣ ಆಗಿ ಸ್ಲೋ ಆಗಿ ಸುತ್ತೈತಿ. ಅದ ಪ್ರಕಾರ ನೋಡ್ರಿ, ಇಲ್ಲಿ ಅಲ್ಲಿ ರೈಲಿನ ಒಂದು ಅನುಭವ ಐತಿ ನೋಡ್ರಿ. ಇಲ್ಲಿ ಒಂದು ರೈಲಿನ ಒಂದು ಮಾಡಲ್ ಆಟ ಐತಿ ನೋಡ್ರಿ ಇಲ್ಲಿ. ಇದು ಅಲ್ಲಿ ಮೇಲ್ಗಡೆ ಎತ್ತರಕ್ಕೆ ಆಯ್ತೈತಿ, ಇಲ್ಲಿ ಕೆಳಗೆ ಭಾಳ ಸ್ಲೋ ಆಗಿ ಕೆಳಗಡೆ ಆಯ್ತೈತಿ. ಇದು ಒಂಥರ ವಿಶೇಷವಾಗಿ ಅನುಭವ ಆಗುವಂಥದ್ದು ನೋಡ್ರಿ. ಇಲ್ಲಿಗ ನವಿಲಿನ ಚಿತ್ರಗತೆ ಹೋಗ್ತೈತಿ ನೋಡ್ರಿ ಇಲ್ಲಿ ಬೋಗಿಗಳು. ಇದು ಕೊನೆಯದಿಕ್ಕೆ ರೈಲಿನ ಗತೆ ಹೋಗ್ತೈತಿ ನೋಡ್ರಿ ಇಲ್ಲಿ. ಇದು ಜೋರಾಗಿ ನಾವು ಓಡ್ತಿರ್ತೈತಿ ನೋಡ್ರಿ ಇಲ್ಲಿ. ಅದ ಪ್ರಕಾರ ಇನ್ನೂ ಬೇರೆ ಬೇರೆ ಥರದ್ದು ಅದಾವು. ಇಲ್ಲಿ ನೋಡ್ರಿ, ಸಣ್ಣ ಪ್ರಮಾಣದ ಸಣ್ಣ ಮಕ್ಕಳನ್ನು ಆಡ್ಸಾಕ್ ಬಂದಾರ ನೋಡ್ರಿ. ಇಲ್ಲಿ ಕಾರ್ ಗಾಡಿ ಚಿತ್ರದ್ದದ ನೋಡ್ರಿ ಇಲ್ಲಿ. ಆ ಕಾರ್ ಗಾಡಿ ಒಳಗೆ ಕುಂತ ರೌಂಡ್ ಹಾಕ್ತಾರ, ಸುತ್ತಲೂ ತಿರುಗ್ತಾವು ನೋಡ್ರಿ ಇಲ್ಲಿ. ಇದು ದೊಡ್ಡ ಪ್ರಮಾಣದ ಐತಿ ನೋಡ್ರಿ ಇಲ್ಲಿ ತೊಟ್ಲುಗಳು. ಅದು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಜನರು ಬರಬೇಕು, ಭಾಳಷ್ಟು ಜನರು ಕುಂತಾಗ ಅದನ್ನು ಸ್ಟಾರ್ಟ್ ಮಾಡ್ತಾರ ನೋಡ್ರಿ. ಇಲ್ಲಿ ಆಡಕ್ಕೆ ಹೋಗ್ತಾರ ನೋಡ್ರಿ, ಅದ್ರೊಳಗೆ ಕುಂದ್ರಾಕ ಹೋಗ್ತಾರ. ಆದ್ರೆ ಇದ್ರೊಳಗೆ ಕುಂತ ಅದನ್ನು ಚಲೋ ಮಾಡಿದ ನಂತರ ಚೀರಾಟ ಹೆಂಗಿರ್ತಂತ ನೋಡಾಕಂತ್ರಿ ನೋಡ್ರಿ. ಇಲ್ಲಿ ಬೈಕಿನ ಆಟನೂ ಐತಿ. ಈ ಬೈಕಿನ ಆಟ ಅದ್ರೊಳಗೆ ಇನ್ನೂ ಸಣ್ಣ ಮಕ್ಕಳ ಹತ್ತಿಲ್ಲ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸಣ್ಣ ಮಕ್ಕಳಿಗಾಗಿನೂ ಸಣ್ಣ ಪ್ರಮಾಣದೊಳಗೆ ರೌಂಡ್ಸ್ ಮಾಡುವಂಥ ಐತಿ ನೋಡ್ರಿ.
ನೋಡ್ರಿ, ಇದು ಸ್ಟಾರ್ಟ್ ಆಕೈತಿ ನೋಡ್ರಿ. ಇಲ್ಲಿ ನೋಡ್ರಿ, ತೊಟ್ಲದೊಳಗೆ ಕುಂತಾರ, ಇನ್ನೂ ಇನ್ನೂ ಹತ್ರಸ್ಕೊಳಕತ್ತಾರ, ಇನ್ನೂ ಪೂರ್ತಿ ಪ್ರಮಾಣ ಆಗಿ ಸ್ಟಾರ್ಟ್ ಆಗಿಲ್ಲ ನೋಡ್ರಿ. ಇಲ್ಲಿ ಎಷ್ಟು ಎತ್ತರ ಐತಿ ನೋಡ್ರಿ ಇದು. ಕೆಳಗ್ಲಿಂದ ಸ್ಪೀಡಾಗಿ ಅಲ್ಲಿ ಮೇಲೆ ಎತ್ಕೊಂಡು ಹೋದಾಗ ಹೊಟ್ಟೆಯೊಳಗೆ ಗಾಳಿ ಹೊಕ್ಕಿ ಅವ್ರಿಗೊಂದು ಥರದ ತ್ರಾಸಾಗಿ ಯಾವ ಥರ ಚೀರಾಡ್ತಾರ ನೋಡ್ರಿ ಅಂತಾರ್ರಿ. ಇದು ಫಾಸ್ಟಾಗಿ ತಿರ್ಗಾ ಸ್ಟಾರ್ಟ್ ಆಗಲಿ, ಎಷ್ಟೊಂದು ಚೀರಾಡ್ತಾರ, ಎಷ್ಟೊಂದು ಗೋಳಾಡ್ತಾರ, ಎಷ್ಟೊಂದು ಭಯ ಆಗ್ತೈತೆ ಅವ್ರಿಗೆ ನೋಡ್ರಿ. ಇಲ್ಲಿ ಕುಂತಾರ ನೋಡ್ರಿ ಇಲ್ಲಿ ಒಳಗೆ. ಅದ ಪ್ರಕಾರ ನೋಡ್ರಿ, ಇಲ್ಲಿ ಒಂದು ರೌಂಡಾಗಿ ಇಲ್ಲಿ ಕೆಳಗಡೆ ಸುತ್ತೈತಲ್ಲ, ಇದು ಮೇಲೆ ಹೋಗುವಂಥದ್ದು ನೋಡ್ರಿ. ಇಲ್ಲಿ ಎಷ್ಟು ಥರದ ಒಂದು ಈ ಒಂದು ತಿರುಗೋ ಗಾಣದ ಆಟಗಳದಾವು ನೋಡ್ರಿ. ಇದು ಎಷ್ಟು ಜೋರಾಗಿ ತಿರುಗ್ತೈತಿ. ಇಷ್ಟು ಜೋರು ತಿರುಗಿದಾಗ ಅವ್ರಿಗೆ ಹೊಟ್ಟೆಯೊಳಗೆ ಒಂಥರ ಭಯ ಹುಟ್ಟಿ ಒಂಥರ ತ್ರಾಸಾಗಿ ಎಷ್ಟೊಂದು ಚೀರಾಡ್ತಾರೆ ನೋಡ್ರಿ. ಇದ ಎಷ್ಟಲ್ಲಿ ಇನ್ನೂ ಅಷ್ಟು ಸಹ ಮೇಲಕ್ಕೆ ಹೋಗ್ತೈತಿ, ಜೋರಾಗಿ ತಿರುಗ್ತೈತಿ. ಇನ್ನು ರೌಂಡ್ ಹಾಕಂಗಿಲ್ಲ ಇದು, ಈ ಥರ ತೊಟ್ಲ ಆಕಾರ ಮಾತ್ರ ತಿರುಗ್ತೈತಿ ಇದು. ನೋಡ್ರಿ ಎಷ್ಟು ಜೋರು ಆಗ್ತೈತಿ ನೋಡ್ರಿ. ಅಲ್ಲಿ ಅದ್ರೊಳಗೆ ಕುಂತಂಥವ್ರು ಎಷ್ಟು ಭಯ ಹೋಗ್ತೈತಿ ನೋಡ್ರಿ, ಅವ್ರಿಗೆ ಎಷ್ಟು ಹೆದರ್ತಾರ, ಎಷ್ಟೊಂದು ಚೀರಾಡ್ತಾರ ನೋಡ್ರಿ. ಈ ಥರ ಒಂದು ಮಜಾ ತೊಗೊಳಕ ಇಷ್ಟೊಂದು ತ್ರಾಸ ಮಾಡ್ಕೊಳೋದಂತ ಇದೊಂದು ವಿಶೇಷ ಆಟ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಎಷ್ಟೊಂದು ಬಾಯ್ ಮಾಡ್ತಾರೆ ನೋಡ್ರಿ, ಎಷ್ಟು ಭಯ ಬರ್ತೈತಿ ಅವ್ರಿಗೆ, ಎಷ್ಟು ತ್ರಾಸ ಆಗ್ತೈತಿ ನೋಡ್ರಿ. ಎಷ್ಟು ಚೀರಾಡ್ತಾರೆ ನೋಡ್ರಿ. ಕೆಳಗೆ ಹೋದಾಗ ಒಂಥರದ ಭಯ, ಮೇಲೆ ಹೋದಾಗ ಇನ್ನೊಂದು ಥರದ ಭಯ, ಎಷ್ಟೊಂದು ಚೀರಾಡ್ತಾರ ನೋಡ್ರಿ ಇಲ್ಲಿ. ನೋಡ್ರಿ ಜೋರಾಗಿ ಅಲ್ಲೇ ಮೇಲಿಗ ನಿಂದ್ರಿಸ್ತಾರ. ಅಲ್ಲಿ ಸ್ವಲ್ಪ ನಿಂದ್ರಿಸಿ ಈ ಕಡೆ ಕೆಳಗೆ ಒಮ್ಮಿಂದೊಮ್ಮಿಗೆ ಕೆಳಗೆ ಬಿದ್ದಂಗೆ ಆಗ್ತೈತೆ ಅವ್ರಿಗೆ, ಎಷ್ಟೊಂದು ಚೀರಾಡ್ತಾರೆ ನೋಡ್ರಿ. ನೋಡ್ರಿ ಈ ಒಂದು ಚಕ್ರಗಾಣ, ಈ ಒಂದು ಚಕ್ರಗಾಣದೊಳಗೆ ಇದ್ರೊಳಗೂ ಆ ಥರ ಗೋಳಾಡೋಂಥ ಒಂದು ಆಟ ಇರ್ತೈತಿ ನೋಡ್ರಿ. ಇಲ್ಲಿ ತಿರುಗ್ತಾ ತಿರುಗ್ತಾ ಇದು ಮೇಲೆ ಹೋಗೈತಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಇದು ಈ ಸದ್ಯ ಚಕ್ರಗಾಣದ ಈ ಥರನ ಸ್ಟಾರ್ಟ್ ಆಗ್ತೈತಿ. ಇದ್ರೊಳಗೆ ಕುಂತಂಥವ್ರು ಯಾವ ಥರ ಹೆದರ್ಕೋತಾರ, ಯಾವ ಥರ ಚೀರಾಡ್ತಾರ ನೋಡ್ರಿ ಅಂತಡ್ರಿ. ನೋಡ್ರಿ ಇದು ಇನ್ನೂ ಸ್ಟಾರ್ಟ್, ಇದು ಈಗ ನಿಂದ್ರಸಾಕತ್ತಿದ್ರು, ನಿಂದ್ರಿಸ್ಬೇಕಾದ್ರೂ ನೋಡ್ರಿ ಇಷ್ಟೊಂದು ಗೋಳಾಟ ಮಾಡಿನ ನೋಡ್ರಿ. ಅವ್ರು ನಿಂದ್ರಸಾಕನು ಎಷ್ಟೊಂದು ಕಷ್ಟ ಕೊಡ್ತಾರೆ ನೋಡ್ರಿ. ಇಲ್ಲಿಗೆ ಒಂದ್ಸಾರಿ ನಿಂದ್ರಿಸ್ದಂಗೆ ಮಾಡ್ದು, ಇನ್ನೊಂದ್ಸಾರಿ ಜೋರಾಗಿ ಮೇಲೆ ಓದ್ಬಿಡ್ತಾರ ನೋಡ್ರಿ.
ನೋಡಿ ಹಿಂಗೆ ಸ್ಲೋ ಆಗಿ ಸದ್ಯ ನಿಂದ್ರಸ್ತೈತಿ ಅನ್ನೋರ್ ಗತೆ ಇದ್ದಾಗೂ ಎಷ್ಟೊಂದು ಮೇಲಕ್ಕೆ ಒಯ್ತಾರೆ ನೋಡ್ರಿ. ನೋಡ್ರಿ ಇಲ್ಲಿ ಹಿಂಗೆ ಹೋದಾಗ ನೋಡ್ರಿ ಅವ್ರು ಯಾವ ಥರ ಚೀರಾಡ್ತಾರೆ. ಅವ್ರ ಹೊಟ್ಟೆ ಒಳಗೆ ಗಾಳಿ ಹೊಕ್ಕಂಗಾಗಿ ಅವ್ರಿಗೆ ಎಲ್ಲೆಲ್ಲದಂಥ ಒಂಥರ ಸಂಕಟ, ಭಾಳ ಭಯ ಆಗಿರ್ತೈತಿ. ಕೆಲವೊಬ್ಬರಿಗೆ ಅಂಕರ ಇಲ್ಲಿ ಇಳಿದು ಬಂದಿಂದ ಎದ್ದು ನಿಂದ್ರಾಕ ಸಹ ಆಗಂಗಿಲ್ಲ. ಅಷ್ಟೊಂದು ಸಂಕಟ, ಅಷ್ಟೊಂದು ತ್ರಾಸ, ಅಷ್ಟೊಂದು ಚಕ್ರ ಸಹ ಬರ್ತಿರ್ತೈತಿ ಅವರಿಗೆ. ನೋಡ್ರಿ ಇಲ್ಲಿ ಆಡಿ ಬಂದವ್ರನ್ನು ಆ ರೀತಿ ತ್ರಾಸ್ನಾಗಿದ್ದಂಥವ್ರು ನೋಡೋರಂತಡ್ರಿ. ಇದ್ರೊಳಗೆ ಜಾಸ್ತಿ ಇದ್ರೊಳಗನ ಭಾಳ ಇಷ್ಟ ತ್ರಾಸ ಮಾಡ್ಕೋತಾರ ನೋಡ್ರಿ. ಅಲ್ಲಿ ಮೇಲೆ ಹೋಗಿ ಹಂಗೆ ನಿಂದ್ರಿಸ್ತಾರ, ಅದ್ರೊಳಗೆ ಕುಂತಾರ ನೋಡ್ರಿ, ಯಾವ ಥರ ಚೀರಾಡ್ತಾರ, ಯಾವ ಥರ ಬಾಯ್ ಮಾಡ್ತಾರ ನೋಡ್ರಿ. ನೋಡ್ರಿ ಇದು ಹೆಚ್ಚಿನ ಒಂದು ತಿರುಗು ಗಾನ. ಇದ್ರೊಳಗೆ ಕುಂತವ್ರ ಅಂಕರ ಭಯಂಕರ ವಿಪರೀತವಾಗಿ ಭಯ ಪಡ್ತಿರ್ತಾರ ನೋಡ್ರಿ. ನೋಡ್ರಿ ಅದ್ರ ಹತ್ತಾಕ ಈಗ ಕೆಲವೇ ಕೆಲವೊಬ್ರು ಮಾತ್ರ ನಿಂತಾರ, ಭಾಳ ಜನರು ಅದ್ರ ಹತ್ರ ಹೋಗಾಕ ಭಯ ಪಡ್ತಾರೆ ನೋಡ್ರಿ. ಇದು ಪೂರ್ತಿಯಾಗಿ ಸುತ್ತಾಕ್ತೈತಿ ನೋಡ್ರಿ. ಇಲ್ಲಿ ಕೆಳಗೈತಿ, ಈಗ ನೋಡ್ರಿ ಮ್ಯಾಲೆ ಹೋಗ್ತೈತಿ ನೋಡ್ರಿ. ಇಲ್ಲಿ ಇದ್ರೊಳಗನ ಅತಿ ಹೆಚ್ಚು ತ್ರಾಸ ಮಾಡ್ಕೋತಾರ, ಇದ್ರೊಳಗನ ಹೆಚ್ಚು ಅಂಜ್ಕೋತಾರ ಜನರು. ಇದು ಸ್ಲೋ ಆಗಿ ಐತಿ ಸದ್ಯಕ್ಕೆ, ಇದಕ್ಕೆ ಜೋರಾಗಿನೂ ತಿರುಗತೈತಿ ನೋಡ್ರಿ. ಇಲ್ಲಿ ಎಷ್ಟು ಮೇಲಕ್ಕೆ ಚಿಮ್ತೈತಿ ನೋಡ್ರಿ, ಹೊಳ್ಳಿ ಅದನ್ನ ಕೆಳಗೆ ಏಕ್ದಮ್ ತರ್ತೈತಿ. ಹಿಂಗಾಗಿ ಭಾಳ ಸಂಕಟ, ಭಾಳ ತ್ರಾಸ ಮಾಡ್ಕೋತಾರ ನೋಡ್ರಿ. ಇಲ್ಲಿ ಯಾವ ಥರ ಒಂದು ಚೀರಾಟ, ಯಾವ ಥರ ಗೋಳಾಟ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ಇಷ್ಟೊಂದು ವಿಚಿತ್ರವಾದಂಥ ವಿಶೇಷ ಆಟಗಳು ಎಂತಿಂಥವು ಅದಾವ ನೋಡ್ರಿ. ಇದ್ರೊಳಗೆ ಕುಂತವ್ರಂಕ್ರ ನೋಡ್ರಿ ಇಲ್ಲಿ ಪೂರ್ತಿ ತಲೆ ಕೆಳಗನ ಆಗಿರ್ತೈತಿ, ಮೇಲೆ ಹೋದಾಗ ನೋಡ್ರಿ ಇಲ್ಲಿ ಸುತ್ತಾಗ್ತೈತಿ ನೋಡ್ರಿ. ಎಂತೆಂಥ ವಿಶೇಷ ಆಟಗಳದಾವು. ಇಂಥ ಆಟ ನಿಮ್ಗೆ ಇಷ್ಟನಾ? ಇಂಥ ಆಟ ನೀವು ಯಾರಾದರೂ ಆಡಿದ್ರೆ ನನಗೆ ಆಡಿದ ಒಂದು ಮಾಹಿತಿಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ನಿಮ್ಗೆ ಈ ಆಟ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿ ಡಿಸ್ಲೈಕ್ ಮಾಡಿರಿ. ಮುಂದಿನ ಒಂದು ವಿಡಿಯೋದಾಗ ಇನ್ನೊಂದು ದೇವಾಲಯದ ಒಂದು ವಿಶೇಷ ವಿಡಿಯೋನ ನೋಡೋಣ. ನಮಸ್ಕಾರ.